ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಚಿತ್ತಾರ ಬ್ಲ್ಯಾಕ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಪಾತ್ರೆ ತೊಳಿತಾ ಇದ್ದೀನಿ. ನೈಟು ನಾನು ಪಾತ್ರೆ ತೊಳೆಯೋಕ್ಕಾಗಲಿಲ್ಲ, ಯಾಕೋ ಸ್ವಲ್ಪ ಟಯರ್ಡ್ ಆಗಿತ್ತು. ಹಾಗಾಗಿ ಬೆಳಗ್ಗೆನೇ ಎದ್ದು ಬೇಗನೆ ಪಾತ್ರೆ ಎಲ್ಲ ತೊಳೆದು ಅದೆಲ್ಲ ಜೋಡಿಸಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಕಸ ಹೊಡಿತಿ ನೀಟಾಗಿ ಮನೆ ಒರೆಸಿ ರಂಗೋಲಿನೂ ಕೂಡ ಒಂದು ಪುಟಾಣಿ ರಂಗೋಲಿನೂ ಕೂಡ ಹಾಕಿದ್ದೀನಿ. ನನಗೆ ರಂಗೋಲಿ ಬಿಡಿಸೋದು ಅಂದರೆ ತುಂಬ ಇಷ್ಟ. ಆದರೆ ಫ್ರಂಟಲ್ಲೇ ನಾವು ಓಡಾಡೋದು ಅದೇ ಪ್ಲೇಸ್ ಆಗಿರೋದ್ರಿಂದ ಸ್ವಲ್ಪ ಚಿಕ್ಕ ಚಿಕ್ಕ ರಂಗೋಲಿಗಳನ್ನೇ ಬಿಡ್ತೀನಿ, ಯಾಕಂದರೆ ತುಣಿದು ಬಿಡ್ತಾರೆ ಅಂದ್ಬಿಟ್ಟು. ಹಾಗಾಗಿ ಹೀಗೆ ಹೊಸ್ಲಿಗೆಲ್ಲ ನೀಟಾಗಿ ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವನ್ನ ಇಟ್ಟು ಏನೋ ಒಂಥರ ಈ ಪೂಜೆ ಈ ಥರ ಮಾಡೋದ್ರಿಂದ ನಮ್ಮ ಮನಸ್ಸಿಗೂ ಸಮಾಧಾನ, ಮನೆಗೆ ಒಂಥರ ಏನೋ ಒಂಥರ ಕಳೆ ಬಂದಂಗೆ ಆಗುತ್ತೆ. ಪ್ರತಿನಿತ್ಯ ಹೀಗೆ ಮಾಡೋದ್ರಿಂದ ಏನೋ ಒಂಥರ ನಮ್ಗೆ ಖುಷಿ ಕೊಡೋವಂಥದ್ದು. ಇದು ಪ್ರತಿಯೊಬ್ಬರು ಎಲ್ಲರೂ ಮಾಡೋವಂಥದ್ದೇ. ಒಂಥರ ಏನೋ ಹಿಂದಿನ ಕಾಲದಿಂದ ಅದು ನಡೆಸ್ಕೊಂಡ್ಬಂದಿದ್ದೀವಿ, ನಾವು ಕೂಡ ರೂಢಿಸ್ಕೊಂಬರ್ಬೇಕು. ಇವೆಲ್ಲ ಒಳ್ಳೆ ಕಲ್ಚರ್ಗಳು, ನಾವು ನಮ್ಮಿಂದ ಮುಂದಿನ ಪೀಳಿಗೆಗೆ ಇವೆಲ್ಲ ರವಾನಿಸ್ಕೊಂಡು ಹೋಗುವಂಥದ್ದು. ಹೆಣ್ಮಕ್ಳಿಗೆ ಇದೆಲ್ಲ ಒಂದು ಕಲ್ಚರು ಕಲಿಸ್ಬೇಕು. ನನ್ನ ಮಗಳು ಕೂಡ ಆದಷ್ಟು ಇವೆಲ್ಲನೂ ಟ್ರೈ ಮಾಡ್ತಾಳೆ. ಇಲ್ಲಿ ಅಕ್ಕಿ ಹಸಿಟ್ಟು ಮತ್ತು ತರಿನ ನಾನು ಒಂದ್ರಾಡಿರಲಿಲ್ಲ, ನೀಟಾಗಿ ಒಂದ್ರಾಡಿ ಎಲ್ಲ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರಿಗೆಲ್ಲ ದೀಪ ಹಚ್ಚಿ ಇವಾಗ ಒಂದು ಪಡವಲಕಾಯಿ ರೆಸಿಪಿನ ಮಾಡ್ತಾಯಿದ್ದೀನಿ ನಾನು ಪಲ್ಯನ. ಯಾವ ರೀತಿ ಅಂದರೆ, ಮೊದಲಿಗೆ ಒಂದು ಬಾಂಡಲಿಯನ್ನು ಇಟ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ ಒಗ್ಗರಣೆ ಆಗಿ ಇಟ್ಕೊಳ್ಳೋದು. ಮತ್ತು ಅದನ್ನು ಪಡವಲಕಾಯಿನ ನೀಟಾಗಿ ಮೇಲ್ಗಡೆ ಒರೆದ್ಬಿಟ್ಟು ಅದನ್ನು ಪೀಸ್ ಪೀಸ್ ಮಾಡ್ಕೊಂಡು ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕಿದೆ. ಅದ್ರ ಜೊತೆಗೆ ನಾನು ಟೊಮೊಟೊನ ಹಾಕಿದ್ದೀನಿ, ಅರಿಶಿನ ಹಾಕಿದ್ದೀನಿ, ಗರಂ ಮಸಾಲ ಪೌಡರ್ ಹಾಕಿದ್ದೀನಿ ಮತ್ತು ಖಾರದ ಪುಡಿನ ಹಾಕಿದ್ದೀನಿ. ನೀಟಾಗಿ ಇದನ್ನು ಒಗ್ಗರಣೆನ ಹಾಕಾದ್ಮೇಲೆ ಲೋ ಫ್ಲೇಮಲ್ಲೇ ಒಂದು 5 ನಿಮಿಷ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೋಬೇಕು. ಇದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಪಡವಲಕಾಯಿ, ಪಡವಲಕಾಯಿ ಅಂತಾರೆ ನಮ್ಮ ಕಡೆ ಎಲ್ಲ, ನಾವು ಪಡವಲಕಾಯಿ ಅಂತಲೇ ಕರೆಯೋದು. ಇದನ್ನು ಇದರೊಳಗಡೆ ಹಾಕಿ ಲೋ ಫ್ಲೇಮಲ್ಲಿ ಇದನ್ನು ಕೂಡ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ ಮತ್ತು ಉಪ್ಪನ್ನು ಹಾಕ್ಕೊಳ್ಳಿ. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಇದಕ್ಕೆ ಕಡಲೆ ಹಿಟ್ಟನ್ನು ನೀರಲ್ಲಿ ಒಂದು 3 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಇದ್ರಕ್ಕೆ ಬಿಡಬೇಕು. ಯಾಕಂದರೆ ದಟ್ಟ ಬರುತ್ತೆ, ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಇದೆಲ್ಲ ಆದಮೇಲೆ ಎಲ್ಲ ಬೆಂದಾದಮೇಲೆ ನಾವು ಕಾಯಿ ತುರಿನ ಹಾಕೋಬೋದು. ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಹಾಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಇದು ಚಪಾತಿ ಜೊತೆಗೆ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ರೊಟ್ಟಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. Thank you.